ಟಜ್ರ್ಯಾಗ ಹೋಗಿ ತಾ ಉಡುವಂತ ಅದೊಂದು ದೋತ್ರ ಸುತ್ತಿದ, ಟವಲ್ ತೆಗೆದು ಹೆಗಲ್ ಮ್ಯಾಗ ಹಾಕೊಂಡ, ಅಲ್ಲೇ ಡವಿಗೆ ಇಟ್ಟ. ಇಟ್ಟ ಅದೊಂದು ಸ್ವತ್ತಗಾದ. ಮರುದಿನ ಮುಂಜಾನೆ ಎದ್ದು ಜಳಕ ಮಾಡಿದ, ವಿಭೂತಿ ಹಚ್ಕೊಂಡ. ಟಜ್ರಿ ತೆಗೆದು ಇದು ಕರೆಕ್ಟ್ ಐತೋ ಇಲ್ಲೋ ನೋಡಿದ. ದೋತ್ರ ತೆಗೆದು ನೋಡಿದ, ಕರೆಕ್ಟ್ ಇತ್ತು, ಹಾ ಬರೋಬ್ಬರಿ ಐತೋ ಅಂದ. ಟಜ್ರಿ ಕೀಲಿ ಹಾಕಿದ, ಓದ್ ಗೂಟಕ್ಕೆ ಅದನ್ನ ಕೀಲಿಕಾಯಿ ಹಾಕಿದ, ಎತ್ತ ಹೊಡ್ಕೊಂಡ ಇವ್ ಹೋದ. ಇವ್ ಹೋದ. ನನ್ ಗಂಡ ಟಜ್ರಿಯಾಗ ಏನ್ ನೋಡ್ದ? ಶಾಂತಿಗೆ ಸಂಶಯ ಬಂತು. ಎಂದು ನೋಡವಲ್ಲ, ಟಜ್ರಿಯಾಗ ಏನ್ ಹನಿಕೆ ಹಾಕಿ ನೋಡಿದ, ಮತ್ತೆ ಕೀಲಿಕಾಯಿ ಹೋದ ಅಲ್ಲಿ ಹಾಕಿದ, ಎಂದು ಕೀಲಿ ಹಾಕವಲ್ಲವ, ಏನಾಗಿರ್ಬೇಕಂತ ಯಾಂತಿಗೆ ಸಂಶಯ ಆಯ್ತು. ಕೀಲಿಕಾಯಿ ತಗೊಂಡ್ ತೆಗೆದ್ ನೋಡು, ಅರಿವಿ ಸುತ್ತಿದೊಂದು ಇತ್ತು, ತೆಗೆದ್ ನೋಡು. ಅವ್ವ, ಇದು ತಲೆ ಡವ್ಗಿ ಹಾಕಿ ತಂದೈತಿ ನಮ್ದ ಬುದ್ಧಿಗೆಲ್ಲಿ ಇದಕ್ಕಂದ್ರ. ಮತ್ತೆ ಅರ್ಬ್ಯಾಗ ಸುತ್ತಿಟ್ಟು ಆದ್ರೂ ಸಮಾಧಾನ ಆಗ್ಲಿಲ್ಲ. ಹಂಗ ವಿಚಾರ ಮಾಡ್ಕೋತ ಮುಸುರಿ ತಿಕ್ಕಾಕ್ತಿವ್ ಹೊರಗೆ ಹೆಣ್ಮಗಳ ಓನ್ಯಾಗ. ಮುದುಕಿ ಒಂದು ಕಾಟಿ ಕೂತಿತ್ತು ನಮ್ಮ ಲಸ್ಮೋಯ ಅಂತ
Anjana Vangi, Anjana
ಅನ್ನು ಹುಡ್ದ ತಂಗಿ, ಏನ್ ಚಿಂತೆ ಮಾಡಾಕತ್ತಿದಿ, ಆಗಿಂದ ನೋಡಾಕತ್ತೀನಿ, ಹಂಗ ತಿಕ್ತಿ ಆ ಕಡೆ ನೋಡಾತಿದಿ, ಏನ ಏನಿಲ್ಲ, ಈ ನನ್ ಗಂಡ ಒಂದ ತಲಿ ಡವ್ಗಿ ತಂದಿಟ್ಟಾನ, ಇನ್ನ ಕಾರಣ ಸತ್ ತಲಿ ಡವ್ಗಿ ಯಾಕೆ ತಂದಿಟ್ಟಿರ್ಬೇಕು ಅಂತ ವಿಚಾರ ಮಾಡಾಕತ್ತೀನಿ. ಯವ್ವ, ನಿನ್ನ ಗಂಡನ ಸುದ್ದಿ ಏನ್ ಹೇಳಿ, ನಿನ್ನ ಗಂಡನ ಸುದ್ದಿ ಏನ್ ಹೇಳಿ, ನೀ ಈ ಮನೆಗೆ ನಡ್ಯಾಕ ಬರೋಕ್ಕಿಂತ ಮೊದಲ ಅವ ಆ ಸತ್ ಹೋಗ್ಯಾಳ, ಆಕಿ ಆಕಿ ಕೂಡ ಇದ್ದವ, ಆಕಿ ಸತ್ ಹೋಗಾನ, ಆಕಿ ತಲೆ ಡವ್ಗಿ ತಂದ ಅಲ್ಲಿ ಇಟ್ಟ ನಾವು.
ಕಡ್ಡಿ ಕೊರ್ದೊಳ
ಮುದುಕಿ ಹಚ್ಚಿ ಬಿಡ್ತ್ರಿ ಬೆಂಕಿ. ಹಿಂಗ ಅಂತ ಹೆಣ್ಮಗಳ ತಾಪ ಅವ್ವ ಅಂದಳ. ಅದಕ್ಕ ತಂದ ಟಜರಿಯಾಗಿ ಇಟ್ಟಾನೆ ಅವ್ವ ನನ್ನ ಗಂಡ, ನನ್ನ ಕೈಯಾಗ ಎಲ್ಲಿ ಉಳ್ತಾಳ ಏನಾಕಂದ. ಏನ್ ಮುಸುರಿ ತಿಕ್ಕೊಂಡು ಹೋದ ಅಡಿಗೆ ಮನ್ಯಾಗ ಬಾಂಡೆ ಇಟ್ಟದ ಹೆಣ್ಮಗಳ ನೀರಿಗೆ ತಂದು ಇಲ್ಲಿ ಟೊಂಕಕ್ಕೆ ಸುತ್ತಲೂ ಈ ಸರಗ ಹಿಂಗ ಸುತ್ತ ಹಾಕ್ಸ್ತಂದು ಇಲ್ಲಿ ಬಿಗದು ಟಜರಿ ಬಾಗ್ಲ ತೆಗೆದು ಡವಿಗೆ ತಂದು ಒಲ್ಲಾಗ ಇಟ್ಟ ಕುಟ್ಟ ಕತ್ತಳ್ರಿ. ಕುಟ್ಟಿ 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 ಪುಡಿ ಮಾಡು ಚಾನಿಗ್ಯಾಗ ಹಾಕಿ ಸೋಸಲು ಇನ್ನ ಎಲ್ಲಾರು ಉಳ್ದೈತೇನ ಅದನ್ನು ಸುಂಕಾನು ಎಲ್ಲ ಜಜ್ಜಿ ಮೈ ತುಂಬ ಹಚ್ಕೊಂಡ ಒತ್ತ ಬಿಟ್ಲು. ಗಂಡ ಬಂದು ಹೊರಗೆ ಗಂಡ ಬಂದು ಎತ್ತಾಕ ಒಲ್ ಹರದ, ಎತ್ತಾಕ ಒಲ್ ಹರದ ನೀರು ಕುಡಿಸಿ ಅದ್ನಿ ಕಟ್ಟಿ ಮೇವು ಹೋಗೋದು ಬಂದು ನೋಡ್ತಾನ, ಪಡಸ ಕೂತ ಮೈ ತುಂಬ ಹಚ್ಕೊಂಡ್ ಕೂತಾಳ್ರಿ.
ಈ ಒತ್ತಿ ಬಡ್ಕೊಂಡಾನ.
ಏನು ಇವತ್ತು ಬಡ್ಕೊಂಡಾರಂತೆ ನೋಡಿದ ಹಂಚಿ ಓಡಾಕತ್ತಾವ. ಏ ಬಾ ಇಲ್ಲಿ, ಇದು ನಿಂದ ಶಿಲ್ಪಾದ ಬಾ ಇಲ್ಲಿ. ಏನೇನ್ರಿ ನನ್ನ ಇದು ನನ್ನ ಸಂತಿಲ್ಲ, ಆಕೆ ಸತ್ತ ನಾಲ್ಕು ವರ್ಷ ತಿನ್ನ ಆಕಿ ಸೆರಗ್ ಬಿಡುವಲ್ಯ, ಅದಕ್ಕೆ ಆಕಿನ ಹೊಲ್ದಾಗ ಹಾಕಿ ಕೊಟ್ಟು ಹೆಂಗ್ ಮಾಡಿ ನೋಡ, ತಗೋ ಇನ್ನೇನ್ ತಗೋತಿ.
ಜೀವನದೊಳಗ ಹೆಂಗ ಬರ್ತೈತಿ ಪ್ರಸಂಗ ಅಂದ್ರ, ಮೂರನೇ ದಿವ್ಸಕ್ಕೆ ಸ್ವಾಮಿಗಳು ಬಂದ್ರು. ಏನಪ್ಪಾ ಎಲ್ಲೈತೆ ಅದಂದ್ರು. ನಿನ್ನ ಓತ್ರಲ್ಲ ಗುರುಗಳು ಅಂದ್ರು. ನಿನ್ನ ಓತ್ರಲ್ಲ ಏನಾತ ಹೊಲಾಗ ಹಾಕಿ ಸಣ್ಣ ಕುಟ್ ನಾನು ಯಾಕೆ ಮೈ ತುಂಬ ಹಚ್ಕೊಂಡ್ರಿ. ಇದ ಇತ್ತು ಬೋಗ್ಸು ಡವಿಗಿ ಹೊಲಕ್ ಇದ ಇತ್ತು ಬೋಗ್ಸೋದಿನ. ಅದನ್ನ ಅವ್ರು ತಿಳ್ಕೊಂಡ ಮೂರು ದಿನ ಅದನ್ನ ಜೋಪಾನ ಮಾಡತ್ತ ಅವ್ರ ಅಂದಾರ. ಇವ ಸುತ್ತಿ ಕೆಟ್ಟ ಹೋಗ್ಯಾನ. ಅದನ್ನ ನೋಡಿ ಹೆಣ್ಮಗಳ ಮುಸುರು ತಿಕ್ಕುವಾಗ ಮುದುಕಿನ ಕೇಳಿ ಕೇಳಾಕಿ ಮುದುಕಿ ಕಡ್ಡಿ ಕೊರದ ಹಚ್ಚಿ ಬಿಟ್ಟೈತಿ, ಮನೆ ತುಂಬ ಬೆಂಕಿ ಹತ್ತಿ ಬಿಟ್ಟೈತಿ. ಹಿಂಗ ಚಂದ ನಡೆದ ಸಂಸಾರದೊಳಗ.